Jayadeva ಆಸ್ಪತ್ರೆಯ ನಿರ್ದೇಶಕರಾಗಿ ಇನ್ನೊಂದು ಟರ್ಮ್ ಮುಂದುವರಿಬೇಕು ಅನ್ನುವಂಥದ್ದು ತಮಗೂ ಇತ್ತು, ಸರ್ಕಾರ ಮುಂದುವರಿಸಲಿಲ್ಲ. ನೀವು ಅಕಸ್ಮಾತ್ ಕ್ಯಾಂಡಿಡೇಟ್ ಆಗಿಬಿಡ್ತೀರಿ ಬೆಂಗಳೂರು ಗ್ರಾಮಾಂತರಕ್ಕೆ ಅಂತ ಡಿ ಕೆ ಶಿವಕುಮಾರ್ಗೆ ಗೊತ್ತಾಗಿದ್ದರೆ ಅವರೇ ಓಡಾಡಿಸಿ ಇನ್ನೊಂದು ಟರ್ಮ್ ಮುಂದುವರಿಸ್ತಾ ಇದ್ರು ನಿಮ್ಮನ್ನು, ಅಲ್ವಾ?
ಇಲ್ಲ, ನನಗೆ ರಾಜಕೀಯಕ್ಕೆ ಬರಬೇಕು ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. It is just by accident, it is just by accident ಅಷ್ಟೇ. ಅದೇನಾಯಿತು ಅಂದರೆ, ಜನವರಿ ಮೂವತ್ತೊಂದಕ್ಕೆ ನಾನು ರಿಟೈರ್ ಆದೆ.
ಹ್ಞೂ
ಅದು extend, I was on extension actually.
S S
So ನಂತರ ಪೋಸ್ಟ್ ರಿಟೈರ್ಮೆಂಟ್ ಏನಾಯಿತು ಅಂದರೆ, ಎಲ್ಲ ಕಡೆ ನನಗೆ ಸನ್ಮಾನಗಳು, ಮೈಸೂರಲ್ಲಾಯಿತು, ಬೆಂಗಳೂರಲ್ಲಾಯಿತು, then ಇಲ್ಲಿ ಬೇರೆ ಬೇರೆ ಕಡೆ ಆಯಿತು. ಸೊ ಹಾಗಾಗೇ ಏನಾಯಿತು, ಅದೇ ಸ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಬಗ್ಗೆ ಕೂಡ ಪ್ರಸ್ತಾಪನೆ ಆಗ್ತಾಯಿತ್ತು. ಸೊ ಜನನೇ ಮಾತಾಡೋಕ್ಕೆ ಶುರು ಆಯಿತು, ಸ್ನೇಹಿತ
ಹೌದು, ಜನ ಹಾಗೆ ಸರ್, ಅವ್ರು ಮಾತಾಡೋಕ್ಕೆ ಶುರು ಮಾಡ್ಬಿಡ್ತಾರೆ. ಸ್ವಲ್ಪ ಒಂದು ನಾಲ್ಕು ಜನರು ಕಣ್ಣಿಗೆ ಬಿದ್ದ ತಕ್ಷಣ ಪಾಲಿಟಿಕ್ಸಿಗೆ ಬನ್ನಿ ಪಾಲಿಟಿಕ್ಸಿಗೆ ಬನ್ನಿ ಅಂತ ಶುರು ಮಾಡ್ಬಿಡ್ತಾರೆ.
ಅಲ್ಲಲ್ಲ ಜನನೇ. ಆಮೇ ಆಮೇಲೆ ನಮ್ಮ ಕೆಲವರು cardiologist from Kerala, cardiologist from Delhi, Orissa, Calcutta, Manjunath ನೀವು ಇಷ್ಟೊಂದು ಬದಲಾವಣೆ ತಂದಿದ್ದೀರಾ, ಯಾಕೆಂದರೆ ಇವತ್ತು ಈ ರೀತಿ ಕೆಲಸ ಮಾಡತಕ್ಕಂಥ ಸಂಸ್ಥೆ ಎಲ್ಲೂ ಇಲ್ಲ ಇಂಡಿಯಾ ದೇಶದಲ್ಲಿ, ಇದಕ್ಕೆ ಮ್ಯಾಚ್ ಆಗಂತ ಅಂದರೆ ಈಗ ಯಾಕೆಂದರೆ ಸೊ ಆವಾಗೇನಾಯಿತು,
ಹ್ಞೂ ಅಮೇರಿಕಾ ಸರ್ಕಾರದಿಂದ ಮೆಚ್ಚುಗೆ ಪಡೆದ ಬಹುಶಃ ಭಾರತದ ಏಕೈಕ ಸಂಸ್ಥೆ ಇರಬೇಕು.
ಹೌದು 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 ಹೌದು.
ಹ್ಞೂ
ಸೊ ಹೀಗಾಗಿ ಏನಾಯಿತು, ಆಮೇಲೆ ಮೀಡಿಯಾ ಆಲ್ಸೋ ಸ್ಟಾರ್ಟೆಡ್ ಪ್ರೊಜೆಕ್ಟಿಂಗ್, ಇವ್ರಾಗ್ಬೋದೇನೋ, ಬರ್ಬೋದೇನೋ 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 ಹಾಗೆ ಹೀಗೆ ಅಂತ.
ಹ್ಞೂ.
ಸೊ ಅದು ಬಹುಶಃ ಆವಾಗ ಕೆಲವು ಪೊಲಿಟಿಕಲ್ ಪಾರ್ಟೀಸ್ಗೆ ಅವರ ಪರ್ವಿಗೆ ಹೋಗಿದೆ, ಇದು ಅವರ ಟೆನ್ಷನ್ಗೆ ಹೋಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.